ತಿರುಪತಿ ತಿಮ್ಮಪ್ಪನ ಲಡ್ಡುಗಳಲ್ಲಿ ಪ್ರಾಣಿಗಳ ಕೊಬ್ಬು ಮಿಶ್ರಣ ಮಾಡಿರುವುದು ಪರೀಕ್ಷೆಯಿಂದ ತಿಳಿದು ಬಂದಿದೆ. ಇದು ದೇಶಾದ್ಯಂತ ಭಾರಿ ಸಂಚಲನವನ್ನೇ ಸೃಷ್ಟಿಸಿದ್ದು, ಜೊತೆಗೆ ಆಂಧ್ರ ಪ್ರದೇಶದ ರಾಜಕೀಯದಲ್ಲೂ ಬಿರುಗಾಳಿ ಎಬ್ಬಿಸಿದೆ. ಸಿಎಂ ಚಂದ್ರಬಾಬು ನಾಯ್ಡು ಆರೋಪಕ್ಕೆ ಪುಷ್ಟಿ ಸಿಕ್ಕಿದೆ. ತಮ್ಮ ರಾಜಕೀಯ ಬೇಳೆ ಬೇಯಿಸಿಕೊಳ್ಳುವುದಕ್ಕೆ ಅಸಹ್ಯಕರ ಮತ್ತು ಗೊಂದಲ ಸೃಷ್ಟಿಸಿರುವುದು ಎಷ್ಟು ಸರಿ, ಭಕ್ತರ ಭಾವನೆಗಳೊಂದಿಗೆ ಈ ರೀತಿ ಆಟವಾಡುವುದು ಎಷ್ಟು ಸರಿ ಎಂದು ಪ್ರಶ್ನೆ ಮಾಡಲಾಗುತ್ತಿದೆ. ಈ ನಡುವೆ ಕರ್ನಾಟಕದ ತುಪ್ಪಕ್ಕೂ ತಿರುಪತಿಗೂ ಇರುವ ನಂಟೇನು ಗೊತ್ತಾ? ಹೇಳ್ತೀವಿ ಕೇಳಿ. ಅದಕ್ಕಿಂತಲೂ ಮುಂಚೆ ತಿರುಪತಿಯ ಲಡ್ಡು ಅಪವಿತ್ರ ಆಗಿದ್ದು ಹೇಗೆ ಸಂಕ್ಷಿಪ್ತವಾಗಿ ತಿಳಿದುಕೊಳ್ಳೋಣ. ತಿಮ್ಮಪ್ಪನ ಪವಿತ್ರ ಪ್ರಸಾದ ಲಡ್ಡು ಬಗ್ಗೆ ಎದ್ದಿರೋ ವಿವಾದದ ಮಧ್ಯೆ ನಂದಿನಿ ಬಗ್ಗೆ ಚರ್ಚೆ ಆಗ್ತಿದೆ. ಕರ್ನಾಟಕದ ನಂದಿನಿ ತುಪ್ಪ ಬರುವಷ್ಟು ದಿನ ಲಡ್ಡು ಪಾವಿತ್ರ್ಯತೆ ಹಾಳಾಗಿರ್ಲಿಲ್ಲ ಅಂತ ಆಂಧ್ರದ ಮಂದಿ ಮಾತನಾಡಿಕೊಳ್ಳುತ್ತಿದ್ದಾರೆ. ಇದೀಗ ಬಂದಿರುವ ಪ್ರಯೋಗಾಲಯದ ವರದಿ ಅಕ್ಷರಶಃ ಬೆಂಕಿ ಬಿರುಗಾಳಿಯನ್ನೇ ಎಬ್ಬಿಸಿದೆ. ನಂದಿನಿ ತುಪ್ಪ ಬೇಡ ಎನ್ನುವುದರ ಹಿಂದೆ ಕೊಬ್ಬಿನ ಮಾಫಿಯಾ ಇತ್ತ ಎನ್ನುವ ಅನುಮಾನ ಮೂಡಿಸಿದೆ. ಅಷ್ಟಕ್ಕೂ ತಿರುಪತಿ ಲಡ್ಡುವಿನ ಪ್ರಯೋಗಾಲಯದ ವರದಿ ಏನಿದೆ ಗೊತ್ತಾ? ತಿರುಪತಿ ಗಿರಿವಾಸ ಒಲಿದರೆ ಮನೆ ಮನೆಯು ಲಕ್ಷ್ಮೀ ನಿವಾಸ ಆಗುತ್ತೆ. ಇಂತಹದ್ದೊಂದು ನಂಬಿಕೆ ತಿಮ್ಮಪ್ಪನ ಭಕ್ತರಲ್ಲಿದೆ. ಅನಾದಿ ಕಾಲದಿಂದಲೂ ರಾಜಾದಿ ರಾಜರು ಸಹ ಇದೇ ಕಾರಣಕ್ಕೆ ತಿರುಮಲಕ್ಕೆ ಭೇಟಿ ನೀಡ್ತಿದ್ರು. ತಿಮ್ಮಪ್ಪನ ದರ್ಶನ ಪೂರ್ಣವಾಗುವುದೇ ಲಡ್ಡು ಪ್ರಸಾದ ಸ್ವೀಕರಿಸಿದ ಮೇಲೆ ಅನ್ನೋ ಗಟ್ಟಿ ನಂಬಿಕೆ ಇದೆ. ಆದ್ರೆ ಇದೀಗ ಇದೇ ನಂಬಿಕೆಯ ಜಂಗಾಬಲವನ್ನೇ ಆಂಧ್ರ ಸಿಎಂ ಕೊಟ್ಟ ಹೇಳಿಕೆಯೊಂದು ಹಿಡಿದು ಅಲುಗಾಡಿಸುತ್ತಿದೆ. ಜಗನ್ ಸರ್ಕಾರದ ಅವಧಿಯಲ್ಲಿ ಲಡ್ಡು ಪ್ರಸಾದಕ್ಕೆ ಬಳಸಿದ್ದ ತುಪ್ಪದಲ್ಲಿ ಪ್ರಾಣಿಗಳ ಕೊಬ್ಬು ಇತ್ತು ಅನ್ನೋ ಆರೋಪಕ್ಕೆ ಸ್ಫೋಟಕ ಸಾಕ್ಷಿಯೊಂದು ಸಿಕ್ಕಿದೆ. ಪ್ರಯೋಗಾಲಯದ ವರದಿ ಕೂಡ ಬೆಚ್ಚಿ ಬೀಳಿಸುವಂತಿದೆ. ಆಲಿವ್ ಎಣ್ಣೆ, ಗೋಧಿ ಎಣ್ಣೆ, ಮುಸುಕಿನ ಜೋಳದ ಎಣ್ಣೆ, ಹತ್ತಿ ಬೀಜಗಳಿಂದ ತೆಗೆದ ಎಣ್ಣೆ, ಮೀನಿನ ಎಣ್ಣೆ, ದನದ ಕೊಬ್ಬು, ಹಂದಿ ಕೊಬ್ಬು, ಪಾಮಾಯಿಲ್ ಇಷ್ಟು ಸೇರಿದಂತೆ ಹದಿನಾಲ್ಕು ಪದಾರ್ಥಗಳನ್ನ ಮಿಶ್ರಣ ಮಾಡಲಾಗಿದೆ ಎನ್ನುವ ಬೆಚ್ಚಿ ಬೀಳಿಸುವ ವರದಿ ಖಚಿತವಾಗಿ ಹೇಳುತ್ತಿದೆ. ಹಾಗಾಗಿ ಜಗನ್ಮೋಹನ್ ರೆಡ್ಡಿ ಸರ್ಕಾರದ ವಿರುದ್ಧ ಇದೀಗ ಟಿಟಿಪಿ ಅಂದರೆ ತಿರುಮಲ ತಿರುಪತಿ ದೇವಸ್ಥಾನ ಮತ್ತು ಬಿಜೆಪಿ ಮೈತ್ರಿ ಸರ್ಕಾರ ಕಿಡಿಕಾರುತ್ತಿದೆ. ತಿರುಪತಿಯ ಪವಿತ್ರ ಪ್ರಸಾದಕ್ಕೂ ಕರ್ನಾಟಕದ ನಂದಿನಿ ತುಪ್ಪಕ್ಕೂ ಅವಿನಾಭಾವ ಸಂಬಂಧವಿದೆ. ತಿರುಮಲದ ಧರ್ಮ ಗ್ರಂಥಗಳಲ್ಲಿ ಉಲ್ಲೇಖವಾಗಿರೋ ಪ್ರಕಾರ ಕರ್ನಾಟಕ ಭಾಗದ ಹಸುಗಳ ತುಪ್ಪ ತಿಮ್ಮಪ್ಪನಿಗೆ ಬಲು ಇಷ್ಟವಂತೆ. ಇದೇ ಭಾಗದ ಹಸುಗಳ ತುಪ್ಪದಿಂದಲೇ ಲಡ್ಡು ತಯಾರಿಸಬೇಕು ಅನ್ನೋ ಅಲಿಖಿತ ನಂಬಿಕೆ ಇತ್ತು. ಆದ್ರೆ ಜಗನ್ಮೋಹನ್ ರೆಡ್ಡಿ ಸರ್ಕಾರ ಅಸ್ತಿತ್ವಕ್ಕೆ ಬಂದ ಮೇಲೆ ನಂದಿನಿ ತುಪ್ಪ ಮೇಲ್ನೋಟಕ್ಕೆ ದುಬಾರಿಯಾಗಿತ್ತು. ಹಾಗಾಗಿಯೇ ಟಿಟಿಡಿ ಬೇರೆ ಕಡೆಯಿಂದ ತುಪ್ಪವನ್ನ ತರಿಸಿಕೊಂಡಿತ್ತು. ಈ ಅಂಶವು ಇದೀಗ ಆಂಧ್ರ ರಾಜಕಾರಣದಲ್ಲಿ ಬಹುದೊಡ್ಡ ಚರ್ಚೆಯನ್ನ ಹುಟ್ಟುಹಾಕಿದೆ. ಟಿಟಿಡಿಯ ಕೋಟ್ಯಾಂತರ ರೂಪಾಯಿಯನ್ನ ಜಗನ್ ಸರ್ಕಾರ ಗುಳುಂ ಮಾಡಿದೆ ಅನ್ನೋ ಆರೋಪದ ಕಾರಣಕ್ಕೆ ಲಡ್ಡು ವಿಚಾರ ಬಹುದೊಡ್ಡ ಚರ್ಚೆ ಹುಟ್ಟುಹಾಕಿದೆ. ನಂದಿನಿಯನ್ನ ಪಕ್ಕಕ್ಕಿಟ್ಟು ಬೇರೆ ರಾಜ್ಯದ ತುಪ್ಪ ಖರೀದಿಯಲ್ಲಿ ಕಮಿಷನ್ ಪಡೆಯೋದಕ್ಕಾಗಿಯೇ ಇಂತಹದೊಂದು ಮಿಶ್ರಣದ ಕೆಲಸ ನಡೆದಿದೆ ಅನ್ನೋ ಚರ್ಚೆ ಕೂಡ ಎದ್ದಿದೆ. ಒಟ್ಟಿನಲ್ಲಿ ತಿಮ್ಮಪ್ಪನ ಸನ್ನಿಧಿಯ ಪವಿತ್ರ ಪ್ರಸಾದ ಲಡ್ಡು ವಿವಾದದ ವಸ್ತುವಾಗಿದೆ. ಇಷ್ಟು ದಿನ ಲಡ್ಡು ಕೊಟ್ಟರೆ ಕಣ್ಣಿಗೆ ಒತ್ತಿಕೊಂಡು ತಿನ್ನುತ್ತಿದ್ದ ಭಕ್ತನು ಇನ್ಮೇಲೆ ಹಿಂದೇಟು ಹಾಕುವಂತ ಸ್ಥಿತಿ ನಿರ್ಮಾಣವಾಗ್ತಿದೆ. ದೇವರ ವಿಚಾರದಲ್ಲೂ ಪ್ರಸಾದದ ವಿಚಾರದಲ್ಲೂ ರಾಜಕೀಯ ಬೇಕಿತ್ತ ಅಥವಾ ಇಂತಹ ವಿಚಾರದಲ್ಲೂ ಭ್ರಷ್ಟಾಚಾರ ಮಾಡುವುದು ಎಷ್ಟು ಸರಿ? ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ತಿಮ್ಮಪ್ಪ ಇಂತಹ ತಪ್ಪುಗಳನ್ನ ಕ್ಷಮಿಸ್ತಾನ? ಆಂಧ್ರ ಸಿಎಂ ಆರೋಪದ ಬಳಿಕ ಎದ್ದಿರೋ ಅಗ್ನಿ ಪರೀಕ್ಷೆಯಲ್ಲಿ ಸತ್ಯ ಬಯಲಾಗಬೇಕಾಗಿದೆ.